ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ Amrut Noni reach root premium hair oil.
Swaminathan ಅಂತ ಒಬ್ರು ರಿಪೋರ್ಟ್ ಬರ್ದಿದ್ರು, MS Swaminathan ಅಂತ. ರೈತರಿಗೆ ಯಾವ ರೀತಿ ನಾವು ಬೆಂಬಲ ದರ ಕೊಡ್ಬೇಕು, ಸಾಲ ಮನ್ನಾ ಮಾಡೋದಕ್ಕೆ ಯಾವ ರೀತಿ ಒಂದು ಕಮಿಟಿ ಸೆಟ್ ಮಾಡಬೇಕು ಅಂತ ಎಲ್ಲ ಬರ್ದಿದ್ದಾರೆ. ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಸರ್ ಅವರು, ಸಿದ್ದರಾಮಯ್ಯ ಸರ್ ಆಗ್ಬೋದು, ನಮ್ಮ DK Shivakumar sir ಆಗ್ಬೋದು, ಎಲ್ಲರೂ ಕೂತ್ಕೊಂಡು ಮಾಡಿರೋ ಮ್ಯಾನಿಫೆಸ್ಟೋ ಅದು. ಅದ್ರಲ್ಲಿ ಹೇಳ್ತಾರೆ, ಸಾಲ ಮನ್ನಕ್ಕೂ ಒಂದ್ ಕಮಿಟಿ ಮಾಡ್ತೀವಿ, ರೈತರಿಗೆ ಬೆಂಬಲ ದರ ಕೊಡ್ತೀವಿ. ಇವತ್ ಹೇಳಿ, ನಮ್ಮ 5 ಗ್ಯಾರಂಟಿಗಳಿದೆಯಲ್ಲ, ಅದರಿಂದ ಗ್ರಾಮೀಣ ಹೆಣ್ಮಕ್ಳು ಅಂದ್ರೆ ನಿಮ್ಮನೆ ಹೆಣ್ಮಕ್ಳು ಅಣ್ಣ, ನಿಮ್ಮನೆ ಹೆಣ್ಮಕ್ಳಿಗೆ ಒಳ್ಳೇದಾಗಿದ್ಯಾ ಇಲ್ವಾ? ಯಾವ ರೀತಿ ಹೇಳಿ ಅಣ್ಣ? ಗೃಹಲಕ್ಷ್ಮಿ 2000 ರೂಪಾಯಿ ಬರ್ತದಣ್ಣ. ನೀವೇ ಹೇಳಿ, ಆ ಹೆಣ್ಮಕ್ಳಿಗೆ ಹುಷಾರಿಲ್ಲ ಅಂದ್ರೆ ನಿಮ್ಮನ್ನೇ ಕೇಳ್ತಿದ್ರು ಇಷ್ಟ ದಿನ. ಬೇಜಾರ್ ಮಾಡ್ಕೋಬೇಡಿ, ನಮ್ಮ ದೇಶದಲ್ಲಿ 90% ಹೆಣ್ಮಕ್ಳು ಅವರ ಆರೋಗ್ಯದ ಬಗ್ಗೆ ಪಾಪ ನಿರ್ಧಾರ ತಗೊಳಕ್ ಆಗ್ತಿರ್ಲಿಲ್ಲ ಇಷ್ಟ ದಿನ. ಗಂಡನ್ ಮೇಲೋ ಅವ್ರ ಅತ್ತೆ ಮಾವನ್ ಮೇಲೋ ಡಿಪೆಂಡ್ ಆಗ್ತದೆ. ಮಕ್ಕಳಿಗೆ ಒಂದು ಒಳ್ಳೆ ಊಟ ಇಲ್ಲ, ಅವ್ರ ಶಿಕ್ಷಣಕ್ಕೆ ಒಂಚೂರು ಸಹಾಯ ಆಗಿದ್ಯಾ ಇಲ್ವಾ? ಈ ಕತೆಗಳು ನೋಡಿದೀರಾ? ಅವ್ರ ಪಾಪ ಹೌದಾ? ಇಲ್ಲಿ ನೋಡಿ ಹೇಳ್ತಾರೆ, ಹೆಣ್ಮಕ್ಳು ಒಡವೆ ಅಡ ಇಟ್ಟಿದ್ದನ್ನ ಎಲ್ಲ ಬಿಡಿಸ್ಕೊಂಡ್ ಬಂದವ್ರಂತೆ. ಎಷ್ಟೋ ಹೆಣ್ಮಕ್ಳು ಉಗಾದಿ ಹಬ್ಬಕ್ಕೆ ಫ್ರಿಡ್ಜ್ ತಗೊಂಡಿದೀವಿ ಗೃಹಲಕ್ಷ್ಮಿಯಿಂದ, ಟಿವಿ ತಗೊಂಡಿದೀವಿ ಗೃಹಲಕ್ಷ್ಮಿಯಿಂದ ಅಂದ್ರೆ ಮನೆಗಲ್ವಾ ಕೊಟ್ಟಿದವರು.
ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ, ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರೀ Amrut Noni reach root premium hair oil ನೊಂದಿಗೆ. Reach root premium hair oil.
Swaminathan ಅಂತ ಒಬ್ರು ರಿಪೋರ್ಟ್ ಬರ್ದಿದ್ರು, MS Swaminathan ಅಂತ. ರೈತರಿಗೆ ಯಾವ ರೀತಿ ನಾವು ಬೆಂಬಲ ದರ ಕೊಡ್ಬೇಕು, ಸಾಲ ಮನ್ನಾ ಮಾಡೋದಕ್ಕೆ ಯಾವ ರೀತಿ ಒಂದು ಕಮಿಟಿ ಸೆಟ್ ಮಾಡಬೇಕು ಅಂತ ಎಲ್ಲ ಬರ್ದಿದ್ದಾರೆ. ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಸರ್ ಅವರು, ಸಿದ್ದರಾಮಯ್ಯ ಸರ್ ಆಗ್ಬೋದು, ನಮ್ಮ DK Shivakumar sir ಆಗ್ಬೋದು, ಎಲ್ಲರೂ ಕೂತ್ಕೊಂಡು ಮಾಡಿರೋ ಮ್ಯಾನಿಫೆಸ್ಟೋ ಅದು. ಅದ್ರಲ್ಲಿ ಹೇಳ್ತಾರೆ, ಸಾಲ ಮನ್ನಕ್ಕೂ ಒಂದ್ ಕಮಿಟಿ ಮಾಡ್ತೀವಿ, ರೈತರಿಗೆ ಬೆಂಬಲ ದರ ಕೊಡ್ತೀವಿ. ಇವತ್ ಹೇಳಿ, ನಮ್ಮ 5 ಗ್ಯಾರಂಟಿಗಳಿದೆಯಲ್ಲ, ಅದರಿಂದ ಗ್ರಾಮೀಣ ಹೆಣ್ಮಕ್ಳು ಅಂದ್ರೆ ನಿಮ್ಮನೆ ಹೆಣ್ಮಕ್ಳು ಅಣ್ಣ, ನಿಮ್ಮನೆ ಹೆಣ್ಮಕ್ಳಿಗೆ ಒಳ್ಳೇದಾಗಿದ್ಯಾ ಇಲ್ವಾ? ಯಾವ ರೀತಿ ಹೇಳಿ ಅಣ್ಣ?
ಗೃಹಲಕ್ಷ್ಮಿ 2000 ರೂಪಾಯಿ ಬರ್ತದಣ್ಣ. ನೀವೇ ಹೇಳಿ, ಆ ಹೆಣ್ಮಕ್ಳಿಗೆ ಹುಷಾರಿಲ್ಲ ಅಂದ್ರೆ ನಿಮ್ಮನ್ನೇ ಕೇಳ್ತಿದ್ರು ಇಷ್ಟ ದಿನ. ಬೇಜಾರ್ ಮಾಡ್ಕೋಬೇಡಿ. ನಮ್ಮ ದೇಶದಲ್ಲಿ 90% ಹೆಣ್ಮಕ್ಳು ಅವರ ಆರೋಗ್ಯದ ಬಗ್ಗೆ ಪಾಪ ನಿರ್ಧಾರ ತಗೊಳಕ್ ಆಗ್ತಿರ್ಲಿಲ್ಲ ಇಷ್ಟ ದಿನ. ಗಂಡನ್ ಮೇಲೋ ಅವ್ರ ಅತ್ತೆ ಮಾವನ್ ಮೇಲೋ ಡಿಪೆಂಡ್ ಆಗ್ತದೆ. ಮಕ್ಕಳಿಗೆ ಒಂದು ಒಳ್ಳೆ ಊಟ ಇಲ್ಲ, ಅವ್ರ ಶಿಕ್ಷಣಕ್ಕೆ ಒಂಚೂರು ಸಹಾಯ ಆಗಿದ್ಯಾ ಇಲ್ವಾ? ಈ ಕತೆಗಳು ನೋಡಿದೀರಾ? ಅವ್ರ ಪಾಪ. ಹೌದಾ? ಇಲ್ಲಿ ನೋಡಿ ಹೇಳ್ತಾರೆ, ಹೆಣ್ಮಕ್ಳು ಒಡವೆ ಅಡ ಇಟ್ಟಿದ್ದನ್ನ ಎಲ್ಲ ಬಿಡಿಸ್ಕೊಂಡ್ ಬಂದವ್ರಂತೆ. ಎಷ್ಟೋ ಹೆಣ್ಮಕ್ಳು ಉಗಾದಿ ಹಬ್ಬಕ್ಕೆ ಫ್ರಿಡ್ಜ್ ತಗೊಂಡಿದೀವಿ ಗೃಹಲಕ್ಷ್ಮಿಯಿಂದ, ಟಿವಿ ತಗೊಂಡಿದೀವಿ ಗೃಹಲಕ್ಷ್ಮಿಯಿಂದ ಅಂದ್ರೆ ಮನೆಗಲ್ವಾ ಕೊಟ್ಟಿದವರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.